S S F ಸಮಸ್ತದ ಎ ಪಿ ವಿಭಾಗದ ಜನರು ಮತ್ತು S K S S F ಸಮಸ್ತದ ಇ ಕೆ ವಿಭಾಗದ ಎರಡೂ ಸಂಘಟನೆಯ ಜನರು ನನ್ನ ಈ ಮಾತನ್ನು ಒಂದು ಬಾರಿ ಕೇಳಬೇಕು. ದಯವಿಟ್ಟು ಈ ವಿಡಿಯೋವನ್ನು ಎ ಪಿ ಇ ಕೆ ವಿಭಾಗದ ಸರ್ವ ಜನರಿಗೂ ಕಳುಹಿಸಿಕೊಡಿ. ನನ್ನ ಪ್ರೀತಿಯ ಗೆಳೆಯರೇ, ಇವತ್ತು ನಾನು ನಿಮ್ಮೊಂದಿಗೆ ತುಂಬ ನೋವಿನಿಂದ, ಬೇಸರದಿಂದ ಕೆಲವೊಂದು ವಿಷಯಗಳನ್ನು ಹೇಳುತ್ತೇನೆ. ಎ ಪಿ ಇ ಕೆ ಅಂತ ಜಗಳ ಮಾಡುವ ಜನರೇ, ಅದೇ ರೀತಿ ಗ್ರೂಪಿಸಂ ಹೆಸರಲ್ಲಿ ಉಸ್ತಾದ್ ಸಯ್ಯದರನ್ನು ಟೀಕಿಸುವ ಜನರೇ, ಒಂದು ಬಾರಿ ನನ್ನ ಈ ಮಾತು ಕೇಳಿರಿ. ಮುಸ್ಲಿಂ ಸಮುದಾಯವೇ ಕೇಳಿರಿ, ಚಿಂತಿಸಿರಿ. ಪ್ರಿಯ ಸಹೋದರರೇ, ನಾವೆಲ್ಲರೂ ಒಂದೇ ಮಸ್ಜಿದಿನಲ್ಲಿ ನಮಾಜ್ ಮಾಡುತ್ತೇವೆ, ಒಂದೇ ಕಿಬ್ಲಾಕ್ಕೆ ಮುಖ ಮಾಡಿ ನಮಾಜ್ ಮಾಡುತ್ತೇವೆ, ಒಂದೇ ಕುರ್ಆನ್ ಓದುತ್ತೇವೆ. ಆದರೆ ನಮ್ಮ ಹೃದಯಗಳು ಯಾಕೆ ಬೇರೆ ಬೇರೆ ದಿಕ್ಕಿನಲ್ಲಿ ನಿಲ್ಲಬೇಕು? ಎಸ್ ಎಸ್ ಎಫ್ ಅಂತ ಹೇಳುತ್ತಾ ಕೆಲವರು ಒಂದು ಕಡೆ, S K S S F ಅಂತ ಹೇಳುತ್ತಾ ಕೆಲವರು ಇನ್ನೊಂದು ಕಡೆ. ಆದರೆ ಸುನ್ನಿ ಅಂತ ಹೇಳುವಾಗ ನಾವೆಲ್ಲರೂ ಒಂದೇ ಅಲ್ಲವೇ? ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮಲ್ಲಿ ಎಸ್ ಎಸ್ ಎಫ್ ಇದೆ, S K S S F ಇದೆ. ಅರ್ಥ ಮಾಡಿ, ಹೆಸರು ಬೇರೆ ಬೇರೆ ಇರಬಹುದು, ಆದರೆ ನಮ್ಮೆಲ್ಲರ ಈಮಾನ್ ಒಂದೇ ಆಗಿದೆ, ನಮ್ಮ ಶಹಾದತ್ ಕಲಿಮಾ ಒಂದೇ ಆಗಿದೆ, ನಮ್ಮ ಕಿಬ್ಲಾ ಒಂದೇ ಆಗಿದೆ. ಈ ಎರಡೂ ಸಂಘಟನೆಯ ಉದ್ದೇಶ ಅದು ಕೂಡ ಒಂದೇ ಆಗಿದೆ, ಸುನ್ನತಿನ ರಕ್ಷಣೆ, ಇಸ್ಲಾಮಿನ ಸೇವೆ, ಸಮುದಾಯದ ಏಳಿಗೆ. ಹಾಗಾದರೆ ನಮ್ಮ ಹೃದಯಗಳು ಯಾಕೆ ದೂರವಾಗಬೇಕು? ಗ್ರೂಪಿಸಂ ಹೆಸರಲ್ಲಿ ಯಾಕೆ ಪರಸ್ಪರ ಜಗಳವಾಡಬೇಕು? ಪ್ರಿಯ ಯುವಕರೇ, ನಮ್ಮ ಹಿರಿಯರು ಜ್ಞಾನಕ್ಕಾಗಿ, ದೀನಿಗಾಗಿ ಅವರ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ನಾವು ಅವರ ವಾರಿಸುದಾರರಾಗಿದ್ದೇವೆ. ನಮ್ಮೊಳಗಿನ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು ಶೈತಾನನಿಗೆ ಸಂತೋಷ ಕೊಡುವಂತಿರಬಾರದು. ನಮ್ಮ ಒಗ್ಗಟ್ಟು ಈ ಉಮ್ಮತ್ತಿಗೆ ಸಿಗುವ ಅತಿ ದೊಡ್ಡ ಶಕ್ತಿಯಾಗಿದೆ. ಎಸ್ ಎಸ್ ಎಫ್ ಆಗಿರಲಿ, S K S S F ಆಗಿರಲಿ, ನಾವೆಲ್ಲರೂ ಸುನ್ನಿ ಎಂಬ ಒಂದು ಹೆಸರಿನ ಅಡಿಯಲ್ಲಿ ಸಹೋದರರಾಗಿದ್ದೇವೆ. ನಾವು ಎರಡು ಸಂಘಟನೆಯವರು ಒಟ್ಟಾಗಿ ಕೆಲಸ ಮಾಡಿದರೆ ನಮ್ಮ ಕಾರ್ಯಕ್ರಮಗಳು ದೊಡ್ಡದಾಗುತ್ತವೆ, ನಮ್ಮ ಧ್ವನಿ ಗಟ್ಟಿಯಾಗುತ್ತದೆ, ನಮ್ಮ ಯುವಕರಿಗೆ ದಿಕ್ಕು ಸ್ಪಷ್ಟವಾಗುತ್ತದೆ. Sunni aikya ಎಂಬುದು ಸಂಘಟನೆಗಳ ಗೌರವ ಕಳೆದುಕೊಳ್ಳುವ ವಿಷಯವಲ್ಲ, ಇದು ಈ ಉಮ್ಮತ್ತಿನ ಗೌರವ ಉಳಿಸುವ ವಿಷಯವಾಗಿದೆ. ಬನ್ನಿ, ಅಹಂಕಾರ ಬಿಡೋಣ, ತಪ್ಪು ಧಾರಣೆಗಳನ್ನು ದೂರ ಮಾಡಿ ಒಗ್ಗಟ್ಟಾಗಿ ನಿಲ್ಲೋಣ, ಒಂದೇ ವೇದಿಕೆಯಲ್ಲಿ ಕುಳಿತು ಈ ಉಮ್ಮತ್ತಿನ ಸೇವೆ ಮಾಡೋಣ. ನಮ್ಮ ಹಿರಿಯ ಉಲಮಾಗಳು ನಮಗಾಗಿ, ನಮ್ಮ ಇಸ್ಲಾಂ ಧರ್ಮದ ಉಳಿವಿಗಾಗಿ ರಾತ್ರಿ ಹಗಲು ಕಷ್ಟಪಟ್ಟರು. ಅವರು ಈ ಉಮ್ಮತಿಗೆ ವಿಭಜನೆಯಾಗಲು ಕಲಿಸಿಕೊಟ್ಟಿಲ್ಲ. ಅವರು ನಮಗೆ ದೀನ್ ಕಲಿಸಿದರು, ಸಹೋದರತ್ವ ಕಲಿಸಿದರು, ಮಾನವೀಯತೆ ಕಲಿಸಿದರು. ಆದರೆ ನಾವು ಅದೆಲ್ಲವನ್ನು ಮರೆತು ನಮ್ಮ ಸಹೋದರರನ್ನೇ ನರಕಕ್ಕೆ ಕಳುಹಿಸುವ ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಸಂಘಟನೆ ಸ್ವರ್ಗಕ್ಕೆ, ಇನ್ನೊಂದು ಸಂಘಟನೆ ನರಕಕ್ಕೆ ಅಂತ ನಮ್ಮೊಳಗೆ ನಾವು ಕಚ್ಚಾಡುತ್ತಿದ್ದೇವೆ. ಇಂದು ಮುಸ್ಲಿಂ ಉಮ್ಮತ್ ಅನಾಥವಾಗುತ್ತಿದೆ. ದಿಟ್ಟತನದ ಮುಸ್ಲಿಂ ಉಮ್ಮತ್ತಿನ ಪಂಡಿತರ ಮರಣ ಒಂದರ ಹಿಂದೆ ಇನ್ನೊಂದರಂತೆ ನಡೆಯುತ್ತಿದೆ. ನಾವು ನೋಡುತ್ತಿದ್ದಂತೆಯೇ ಈ ಸಮುದಾಯಕ್ಕೆ ನೇತೃತ್ವ ಕೊಡುವ ಅದೆಷ್ಟೋ ಸಯ್ಯಿದರು ಇಂದು ಕಣ್ಮರೆಯಾಗಿ ಹೋದರು. ಈ ಉಮ್ಮತ್ ಅನಾಥವಾಗತೊಡಗಿದೆ. ಶತ್ರುಗಳು ಈ ಸಮುದಾಯವನ್ನು ಸಂಪೂರ್ಣವಾಗಿ ಮುಗಿಸಲು ಸಂಚು ರೂಪಿಸುವಾಗ ನಾವು ಮಾತ್ರ ಇನ್ನೂ ಕೂಡ ನಮ್ಮ ಸಂಘಟನೆ, ನಮ್ಮ ಪಕ್ಷ ಅಂತ ಕಚ್ಚಾಡುತ್ತಿದ್ದೇವೆ. ಇನ್ನಾದರೂ ಈ ಸುನ್ನಿ ಸಂಘಕ್ಕೆ ಒಂದಾಗಬಾರದೆ? ಪ್ರತಿಯೊಬ್ಬ ಮುಸ್ಲಿಂ ಇಂದು ಯೋಚಿಸಬೇಕಿದೆ. ಇನ್ನು ಬರುವ ತಲೆಮಾರುಗಳಿಗೆ ಒಗ್ಗಟ್ಟು ಬೇಕು, ವಿಭಜನೆಯಲ್ಲ. ಅರ್ಧ ಶತಮಾನ ವಿಭಜನೆಯಾಗಿ ನಿಂತದ್ದು ಸಾಕು. ಇನ್ನಾದರೂ ಈ ಉಮ್ಮತ್ತು ಒಂದಾಗೋಣ. ಒಟ್ಟಾಗಿ ನಡೆದರೆ ನಮ್ಮ ಧ್ವನಿ ಗಟ್ಟಿಯಾಗುತ್ತದೆ. ಒಟ್ಟಾಗಿ ದುಆ ಮಾಡಿದರೆ ನಮ್ಮ ಮೇಲೆ ರಹಮತ್ ಸುರಿಯುತ್ತದೆ. ಒಟ್ಟಾಗಿ ನಿಂತರೆ ಯಾರಿಗೂ ನಮ್ಮನ್ನು ದುರ್ಬಲಗೊಳಿಸಲು ಸಾಧ್ಯವಿಲ್ಲ. ಬನ್ನಿ, ನಮ್ಮ ಸುನ್ನಿ ಸಮುದಾಯದ ಮಧ್ಯೆ ಇರುವ ವಿಭಜನೆ ಎಂಬ ಗೋಡೆಗಳನ್ನು ಒಡೆದು ಸುನ್ನಿ ಸಮುದಾಯವನ್ನು ಐಕ್ಯಗೊಳಿಸೋಣ. ಸಂಘಟನೆಯ ಹೆಸರುಗಳಿಗಿಂತ ದೀನಿಗೆ ಮೌಲ್ಯ ಕೊಡೋಣ. ಒಬ್ಬರ ಕೈ ಮತ್ತೊಬ್ಬರು ಹಿಡಿಯೋಣ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಸಮುದಾಯದ ಶಕ್ತಿಗಾಗಿ, ಅಲ್ಲಾಹನ ತೃಪ್ತಿ ಬಯಸಿ ಈ ಉಮ್ಮತ್ ಮತ್ತೆ ಒಂದಾಗಲೇಬೇಕು. ಅಲ್ಲಾಹು ನಮ್ಮ ಹೃದಯಗಳನ್ನು ಒಂದಾಗಿಸಲಿ. ನಮ್ಮ ಮಧ್ಯದ ತಪ್ಪುಗಳನ್ನು ದೂರ ಮಾಡಿ ಈ ಮುಸ್ಲಿಂ ಮತ ಪಂಡಿತರಿಗೆ ಈ ಉಮ್ಮತ್ತನ್ನು ಒಟ್ಟುಗೂಡಿಸುವ ಮನಸ್ಸು ಅಲ್ಲಾಹು ನೀಡಲಿ. ಆಮೀನ್.